ಹಾಯ್ ಸ್ನೇಹಿತರೆ, ನಿಮಗೋಸ್ಕರವಾಗಿ ಕರ್ನಾಟಕ ಇತಿಹಾಸದ ಕ್ರಾಶ್ ಕೋರ್ಸ್ ನಮ್ಮ ಕರ್ನಾಟಕ ಸಮಗ್ರ ಅಧ್ಯಯನ. ಇವತ್ತಿನ ನಮ್ಮ ಕ್ರಾಶ್ ಕೋರ್ಸ್ ಅಲ್ಲಿ ಸಂಚಿಕೆ 13 ಬರ್ತಾ ಇದೆ. ಸಂಚಿಕೆ 13ರಲ್ಲಿ ನೀವು ಕರ್ನಾಟಕದ ಇತಿಹಾಸದ ಸಮಗ್ರ ಪ್ರಶ್ನೋತ್ತರದ ಜೊತೆಗೆ ಈ ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹ ಕ್ರಾಶ್ ಕೋರ್ಸ್ ನೋಡ್ತಾ ಇದ್ದೀರಾ. ಅದು ಕದಂಬರ ಇತಿಹಾಸದ ಬಗ್ಗೆ ಇವತ್ತಿನ ನಮ್ಮ ಕ್ರಾಶ್ ಕೋರ್ಸ್ ಅನ್ನ ನೀವು ನೋಡ್ತೀರಾ. ಸೊ ಇವತ್ತಿನ ನಮ್ಮ ಕ್ರಾಶ್ ಕೋರ್ಸ್ ಅಲ್ಲಿ ಸ್ನೇಹಿತರೆ, ಬಹಳ ಮುಖ್ಯವಾಗಿ ಈಗ 13 ತರಗತಿಗಳನ್ನ ನಿಮ್ಗೋಸ್ಕರ ಮಾಡಿಕೊಟ್ಟಿದ್ದೇನೆ. ಈ 13 ತರಗತಿಗಳಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ನೀವು ನೋಡಬಹುದಾಗಿರ್ತಕ್ಕಂಥದ್ದು ಕರ್ನಾಟಕದ ಕಿರು ಪರಿಚಯ ಅಂತ ಮಾಡಿದ್ದೇನೆ. ಕರ್ನಾಟಕದ ಕಿರು ಪರಿಚಯ ಒಂದನೇ ವಿಡಿಯೋ, ಎರಡನೇದು ಕರ್ನಾಟಕದ ಆಡಳಿತದ ಪ್ರಮುಖರ ಬಗ್ಗೆ ಮಾಡಿದ್ದೇನೆ. ಕರ್ನಾಟಕದ ಉತ್ಸವಗಳು, ಆಹಾರ ಮತ್ತು ಟೆಕ್ನಾಲಜಿ ಪಾರ್ಕ್ಗಳ ಬಗ್ಗೆ ಮೂರನೇ ವಿಡಿಯೋ ಇದೆ. ಕರ್ನಾಟಕದ ಕೊಡ್ತಕ್ಕಂತ ಅತ್ಯುನ್ನತ ಪ್ರಶಸ್ತಿಗಳ ಬಗ್ಗೆನೂ ಕೂಡ ಆಗಿದೆ. ಕರ್ನಾಟಕ ರಾಜ್ಯದ ಅಕಾಡೆಮಿ ಮತ್ತು ಅಧ್ಯಕ್ಷರುಗಳ ಬಗ್ಗೆ ಆಗಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಯೋಜನೆಗಳು, ಕರ್ನಾಟಕದ ಇತಿಹಾಸದ ಪ್ರಥಮಗಳ ಬಗ್ಗೆನೂ ಮತ್ತು ಕರ್ನಾಟಕದ ಪ್ರಮುಖ ವ್ಯಕ್ತಿಗಳು, ಕರ್ನಾಟಕ ರಾಜ್ಯದ ಪ್ರಮುಖ ಆಯೋಗಗಳು ಮತ್ತು ಅವುಗಳ ವರದಿಗಳು, ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಪಡೆದಂತ ಕನ್ನಡಿಗರು, ಹಾಗೇನೆ ಕರ್ನಾಟಕ ಇತಿಹಾಸದ ಕ್ರಾಶ್ ಕೋರ್ಸ್ ಅಲ್ಲಿ ಪ್ರಾಗೈತಿಹಾಸ ಕಾಲ ಮತ್ತು ಕರ್ನಾಟಕದಲ್ಲಿ ಮೌರ್ಯರ ಕಾಲ. ಇನ್ನು ಕರ್ನಾಟಕ ಇತಿಹಾಸದ ಕ್ರಾಶ್ ಕೋರ್ಸ್ ಅಲ್ಲಿ ಶಾತವಾಹನರು, ಮತ್ತಿವತ್ತಿನ 13ನೇ ವಿಡಿಯೋ ಕರ್ನಾಟಕ ಇತಿಹಾಸದ ಕದಂಬರು. ಇಷ್ಟು ಸಮಗ್ರ ವಿಡಿಯೋಗಳ ಲಿಂಕ್ಗಳು ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಅಲ್ಲಿ ಇದೆ. ಯಾಕೆ ಅಂತಂದ್ರೆ ಮುಂಬರ್ತಕ್ಕಂತಹ KAS ಮತ್ತೆ ನೀವು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಅಥವಾ ಪೊಲೀಸ್ ಎಕ್ಸಾಮ್ಸ್ ಗಳಿಗೆ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ಅವರಿಗೆಲ್ಲ ಹೆಲ್ಪ್ ಆಗ್ಬೇಕು ಅನ್ನೋ ಉದ್ದೇಶಕ್ಕಾಗಿನೇ ನಮ್ಮ ಕರ್ನಾಟಕ ಸಮಗ್ರ ಅಧ್ಯಯನ ಇತಿಹಾಸ, ಭೂಗೋಳ ಮತ್ತು ಸಾಮಾನ್ಯ ಜ್ಞಾನದ ಅತ್ಯುತ್ತಮ ವಿಡಿಯೋಗಳನ್ನ ನಿಮ್ಗೋಸ್ಕರ ತರ್ತಾ ಇದ್ದೀನಿ. ಸಂಚಿಕೆ 13. ಇಂಥ ಒಳ್ಳೆ ಸಂಚಿಕೆ ಬರುತ್ತೆ ಅಂದ್ಮೇಲೆ ನೀವು ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕು. ಹಾಗೆ ಅತ್ಯುತ್ತಮ ವಿಡಿಯೋಗಳ ಲಿಂಕ್ಗಳನ್ನು ಕೂಡ ನಿಮ್ಗೋಸ್ಕರ ಹಾಕ್ತಾ ಇದ್ದೀನಿ. ಪರದೆ ಮೇಲೆ ಕಾಣ್ತಾ ಇರ್ತಕ್ಕಂತಹ ಈ QR code ನ ಸ್ಕ್ಯಾನ್ ಮಾಡಿ. ಗೂಗಲ್ ಪೇ ನಂಬರ್ ಕೂಡ ಇದೆ, 9900599186. ಇದರ ಮುಖಾಂತರ ಈ ಚಾನೆಲ್ ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡೋದಕ್ಕೆ ನಿಮ್ಮ ಸಹಾಯ ತುಂಬಾ ಅಗತ್ಯ ಇದೆ ಅಂತ ಹೇಳ್ತಾ ಬನ್ನಿ, ಇವತ್ತಿನ ನಮ್ಮ ಕದಂಬರು ಇದರ ಬಗ್ಗೆ ಒಂದು ಬ್ಯೂಟಿಫುಲ್ ಕ್ರಾಶ್ ಕೋರ್ಸ್ ಅನ್ನ ನಿಮ್ಗೋಸ್ಕರ ಹೇಳ್ಕೊಡ್ತೀನಿ. ನಾನು ಮೊದಲೇ ಹೇಳಿದ್ದೀನಿ, ಕ್ರಾಶ್ ಕೋರ್ಸ್ ಆಗಿರೋದ್ರಿಂದಾಗಿ ಸಿಂಪಲ್ ಆಗಿ ಪರೀಕ್ಷೆಗಳಿಗೆ ಎಷ್ಟು ತಿಳ್ಕೋಬೇಕೋ ಅದನ್ನ ಇದರಲ್ಲಿ ತಿಳ್ಕೊಳ್ಳಿ. ಇನ್ನೂ ದೀರ್ಘವಾದಂತ ವಿಡಿಯೋಗಳು ನಮ್ಮ ಪ್ಲೇ ಸ್ಟೋರ್ ಅಲ್ಲಿ MCQs ಗಳಿದ್ದಾವೆ, ಅನಾಲಿಸಿಸ್ ಇದೆ, ಕೆಸೆಟ್ ವಿಡಿಯೋಗಳು ಮಾಡಿದ್ದೀನಿ ಇತಿಹಾಸದಲ್ಲಿ, ಮತ್ತೆ ಜಿಯೋಗ್ರಫಿ ವಿಡಿಯೋಗಳಿದೆ, ಖಂಡಗಳ ಬಗ್ಗೆ ವಿಡಿಯೋಗಳಿದೆ, ಅವುಗಳನ್ನು ಕೂಡ ನೀವು ಪ್ಲೇ ಲಿಸ್ಟ್ ಅಲ್ಲಿ ನೋಡ್ಬೋದು. ಸ್ನೇಹಿತರೆ, ಬನ್ನಿ ಇವತ್ತಿನ ನಮ್ಮ ಕರ್ನಾಟಕದಲ್ಲಿ ಕದಂಬರು ಅನ್ನುವಂತ ಇತಿಹಾಸ. ಕರ್ನಾಟಕದಲ್ಲಿ ಕದಂಬರು ಅಂದ ತಕ್ಷಣ ನಮ್ಗೆ ರಾಜಧಾನಿ ನೆನಪಾಗತ್ತೆ. ರಾಜಧಾನಿ ಯಾವುದು ಅಂತ ಕೇಳಿದ್ರೆ ಬನವಾಸಿ, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಹಾಗೇನೆ ಇವರ ಲಾಂಛನ ಬಂದ್ಬಿಟ್ಟು ಸಿಂಹ, ಇವರ ಧ್ವಜ ಬಂದ್ಬಿಟ್ಟು ವಾನರ ಅಂತ ಕರಿತೀವಿ. ವಾನರ ನಿಮ್ಗೆ ನೆನಪಿರ್ಲಿ, ಕನ್ನಡ ನಾಡು ನುಡಿಯಲ್ಲಿ ಆಂಜನೇಯನ ಒಂದು ವ್ಯವಸ್ಥೆ, ಅದರ ಧಾರ್ಮಿಕ ನಂಬಿಕೆ ಕರ್ನಾಟಕದಲ್ಲಿ ತುಂಬಾ ದೊಡ್ಡದು. ಹಂಗಾಗಿ ಕನ್ನಡದ ಮೊದಲ ಮನೆತನ ಈ ವಾನರ ಧ್ವಜವನ್ನು ಇಟ್ಕೊಂಡಿರೋದು. ಮಹಾಭಾರತ ಕಾಲದಿಂದಲೂ ಕೂಡ ಭಾರತದಲ್ಲಿ ಶಸ್ತ್ರಾಸ್ತ್ರಗಳ ವಿದ್ಯೆಯನ್ನ ಗೆಲ್ಲಬೇಕು ಅಂತಂದ್ರೆ ಶ್ರೀಮಾನ್ ಹನುಮಾನ್ನ ಒಂದು ಕೃಪಾ ಕಟಾಕ್ಷ ಇರಬೇಕು ಅನ್ನುವಂತ ಒಂದು ಬೃಹತ್ ನಂಬಿಕೆ ನಮ್ಮಲ್ಲಿ. ಹಂಗಾಗಿ ಧ್ವಜ ವಾನರ ಇದೆ. ಕದಂಬರ ನಾಣ್ಯ ಪದ್ಮಟಂಕ ಅಂತ ಕರಿತೀವಿ. ಇವ್ರ ಕುಲ ಬಂದ್ಬಿಟ್ಟು ಬ್ರಾಹ್ಮಣ ಭಾರದ್ವಾಜ ಕುಲ. ಈ ಬ್ರಾಹ್ಮಣ ಭಾರದ್ವಾಜ ಕುಲ ಕ್ಷತ್ರಿಯ ದೊರೆಗಳ ಹೇಗೆ ಆಳ್ವಿಕೆ ಮಾಡಿದ್ರು ಅಂದಾಗ ನಿಮ್ಗೆ ಮಯೂರ ಶರ್ಮ ವರ್ಮನಾದ ಕಥೆಯನ್ನು ಹೇಳ್ತಾರೆ. ಹಂಗಾಗಿನೇ ಇವರ ಕುಲ ಬ್ರಾಹ್ಮಣ ಭಾರದ್ವಾಜ ಕುಲ. ಆದಿದೇವರು ಬಂದ್ಬಿಟ್ಟು ಮಧುಕೇಶ್ವರ, ಬನವಾಸಿಯ ಮಧುಕೇಶ್ವರನನ್ನ ಆರಾಧನೆ ಮಾಡ್ತಿದ್ದಂತಹ ಒಂದು ಸುಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ಸಂಸ್ಥಾನ. ಇದಿಷ್ಟರಲ್ಲಿ ನಿಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮ್ಯಾಟರ್ಗಳು ಸಿಗ್ತವೆ. ರಾಜಧಾನಿ ಕೇಳಿದ್ರೆ ಬನವಾಸಿ, ಲಾಂಛನ ಕೇಳಿದ್ರೆ ಸಿಂಹ, ಧ್ವಜ ಕೇಳಿದ್ರೆ ವಾನರ, ಕದಂಬರ ನಾಣ್ಯ ಕೇಳಿದ್ರೆ ಪದ್ಮಟಂಕ, ಕುಲ ಕೇಳಿದ್ರೆ ಬ್ರಾಹ್ಮಣ ಭಾರದ್ವಾಜ, ಆದಿದೇವರು ಕೇಳಿದ್ರೆ ಉತ್ತರ ಕರ್ನಾಟಕದಲ್ಲಿ ಬರುವಂತಹ ಅಂದ್ರೆ ಉತ್ತರ ಕನ್ನಡದ ಬನವಾಸಿಯ ಮಧುಕೇಶ್ವರನನ್ನ ನೀವು ಹೇಳಬೇಕಾಗತ್ತೆ. ಇನ್ನು ಈ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಗಳ ಬಗ್ಗೆ ಹೇಳಬೇಕಾದ್ರೆ ಮಯೂರ ವರ್ಮ ಶರ್ಮ ವರ್ಮನಾಗಿದ್ದ ಕತೆ ಇದು. ಇನ್ನು ಕಂಗವರ್ಮ, ಭಗೀರಥ ವರ್ಮ, ರಘುಪತಿ ವರ್ಮ, ಕಾಕುಸ್ಥ ವರ್ಮ ಇಲ್ಲಿ ಅತ್ಯಂತ ಪ್ರಬಲನಾಗಿರ್ತಕ್ಕಂಥ ದೊರೆ. ನಿಮ್ಗೆ ಕದಂಬರು ಅಸ್ತಿತ್ವಕ್ಕೆ ಬರುವಾಗ ಕದಂಬ ಸಾಮ್ರಾಜ್ಯದ ದಕ್ಷಿಣಕ್ಕೆ ಹೋದ್ರೆ, ಕರ್ನಾಟಕದ ದಕ್ಷಿಣಕ್ಕೆ ಹೋದ್ರೆ ಅಲ್ಲಿ ನಮ್ಗೆ ಪಲ್ಲವರ ಒಂದು ಆಡಳಿತ ನಡೀತಾ ಇತ್ತು. ಅದೇ ನಮ್ಮ ಕರ್ನಾಟಕದ ಕದಂಬರ ಮೇಲ್ಕ್ಕೆ ಹೋದ್ರೆ ಮಧ್ಯಪ್ರದೇಶದ ಭಾಗದಲ್ಲಿ ವಾಕಾಟಕ ಸಾಮ್ರಾಜ್ಯ ಇತ್ತು. ಅದರ ಮೇಲ್ಭಾಗದ ಉತ್ತರ ಭಾರತಕ್ಕೆ ಹೋದ್ರೆ ಬಂಗಾಳ ಮತ್ತು ಉತ್ತರ ಪ್ರದೇಶ, ಈಗಿನ ದೆಹಲಿ, ಇಂದ್ರಪ್ರಸ್ಥವನ್ನು ಒಳಗೊಂಡಂತೆ ಅಲ್ಲಿ ಗುಪ್ತ ಸಾಮ್ರಾಜ್ಯದ ಎರಡನೇ ಚಂದ್ರಗುಪ್ತ ಅಧಿಕಾರದಲ್ಲಿದ್ದ.
ನೋಡಿ, ಕಾಕುಸ್ಥವರ್ಮ ಇಲ್ಲಿ ಇದಾನೆ ಅಂದಾಗ ಅಲ್ಲಿ ಎರಡನೇ ಚಂದ್ರಗುಪ್ತ ವರ್ಮ ಇದ್ದ, ಅಲ್ಲ ಎರಡನೇ ಚಂದ್ರಗುಪ್ತ ಇದ್ದ. ಇವರಿಬ್ಬರು ಸಮಕಾಲೀನ ದೊರೆಗಳಿವರು. ಮಧ್ಯದಲ್ಲಿ ವಾಕಾಟಕದ ಧ್ರುವಸೇನ ಮತ್ತು ನರೇಂದ್ರ ದೇವ ಇವರೆಲ್ಲರೂ ಅಧಿಕಾರದಲ್ಲಿದ್ರು. ಮತ್ತು ಅದಾದ್ಮೇಲೆ ಶಾಂತಿವರ್ಮ, ಮೃಗೇಶವರ್ಮ, ಹರಿವರ್ಮ, ರವಿವರ್ಮ, ಮುಂದೆ ಎರಡನೇ ಕೃಷ್ಣವರ್ಮ ಈ ಸಾಮ್ರಾಜ್ಯದ ಕೊನೆಯ ದೊರೆ. ಇದಿಷ್ಟು ದೊರೆಗಳ ಬಗ್ಗೆ ನಿಮ್ಗೆ ಹೈಲೈಟ್ಸ್ ಅಲ್ಲಿ ನೆನ್ಪಿಟ್ಕೊಳ್ಳಿ. ಮಯೂರವರ್ಮ ಸ್ಥಾಪಕ, ಪ್ರಸಿದ್ಧ ದೊರೆ ಕಾಕುಸ್ಥವರ್ಮ, ಕೊನೆಯ ದೊರೆ ಎರಡನೇ ಕೃಷ್ಣವರ್ಮರ ಬಗ್ಗೆ ನೆನ್ಪಿಟ್ಕೊಳ್ಳಿ. ಮತ್ತೆ ಇಷ್ಟೆಲ್ಲ ಕದಂಬರ ಇತಿಹಾಸ ಹೇಳ್ಬೇಕು ಅಂದ್ರೆ ಆಧಾರಗಳು ತುಂಬಾ ಇಂಪಾರ್ಟೆಂಟ್. ಬಹಳ ಪ್ರಮುಖವಾಗಿ ಶಾಸನ ಆಧಾರಗಳು ಯಾವಾಗಲೂ ಪರೀಕ್ಷೆಯಲ್ಲಿ ಕೇಳುತ್ತಾರೆ. ಹಲ್ಮಿಡಿ ಶಾಸನ ನಿಮಗೆ ಗೊತ್ತಿದೆ, ಕಾಕುಸ್ಥವರ್ಮನ ಕಾಲದಲ್ಲಿ ರಚನೆಯಾದಂತ ಹಾಸನದಲ್ಲಿ ಜಿಲ್ಲೆಯಲ್ಲಿ ದೊರೆತಿದ್ದು ಹಲ್ಮಿಡಿ ಶಾಸನ ಕನ್ನಡದ ಮೊಟ್ಟ ಮೊದಲ ಶಾಸನ ಅಂತ ಕರಿತೀವಿ. MH Krishna ಅವರ ಸಂಶೋಧನೆ ಆಯ್ತು. ಮುಂದೆ BL rice ಅವರ ಒಂದು ಅದರ ಒಂದು ಸಾರವನ್ನ ನಮಗೋಸ್ಕರ ತಿಳಿಸ್ಕೊಟ್ರು. ಮುಂದೆ ಹಲಸಿ ಶಾಸನ ಬೆಳಗಾವಿಯಲ್ಲಿ ದೊರೆತದ್ದು, ಇದು ಕೂಡ ಕಾಕುಸ್ಥವರ್ಮನ್ ಕಾಲದ್ದು. ಇನ್ನು ತಾಳಗುಂದ ಶಾಸನ ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಬರುತ್ತಾ, ಇದು ಕರ್ನಾಟಕದ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಅಂತ ಕೂಡ ಕರಿತೀವಿ. ಇನ್ನು ಚಂದ್ರವಳ್ಳಿ ಶಾಸನ ಚಿತ್ರದುರ್ಗದಲ್ಲಿ ರಚನೆ ಆಗಿರೋದ್ರ ಬಗ್ಗೆ ಗೊತ್ತು. ಈ ನಾಲ್ಕು ಶಾಸನಗಳು ತುಂಬಾ ಇಂಪಾರ್ಟೆಂಟ್. ಇನ್ನು ಪ್ರಮುಖ ದೇವಾಲಯಗಳಿಗೆ ಬರ್ತೀವಿ. ಕದಂಬರ ಕಾಲದಲ್ಲಿ ರಚನೆಯಾದಂತಹ ಪ್ರಮುಖ ದೇವಾಲಯಗಳಲ್ಲಿ ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲ ದ್ರಾವಿಡ ಸಂಸ್ಕೃತಿಯ ದೇವಾಲಯ ಯಾವುದು ಅಂತ ಕೇಳಿದ್ರೆ ಅದು ತಾಳಗುಂದದ ಪ್ರಣವೇಶ್ವರ ದೇವಾಲಯ. ದಕ್ಷಿಣ ಭಾರತದ ತಾಳಗುಂದದಲ್ಲಿ ನಿರ್ಮಾಣ ಆಗುತ್ತೆ. ಮೊಟ್ಟ ಮೊದಲ ದ್ರಾವಿಡ ಸಂಸ್ಕೃತಿಯ ದೇವಾಲಯ ಅಂತ ಕೂಡ ಇದನ್ನು ಕರೀತಾರೆ. ಬನವಾಸಿಯಲ್ಲಿ ಮಧುಕೇಶ್ವರ ಬರುತ್ತೆ. ಅದರ ಹತ್ತಿರದಲ್ಲೇ ಗೋಕರ್ಣದಲ್ಲಿ ದ್ವಿಬಾಹು ಗಣೇಶನ ಮೂರ್ತಿ ಇವ್ರ ಕಾಲದಲ್ಲಿ ರಚನೆ ಆಗಿದ್ದು ತುಂಬಾನೇ ಇಂಪಾರ್ಟೆಂಟ್. ಹಂಗಾಗಿ ಬನವಾಸಿಯ ಮಧುಕೇಶ್ವರ ದೇವಾಲಯ. ಇನ್ನು ಹಲಸಿಯಲ್ಲಿ ಕೂಡ ಅಷ್ಟೇ ಜೈನ ಧರ್ಮದ ಪೋಷಕರು ಕೂಡ ಆಗಿದ್ದಾರೆ ಇವರು. ಹಂಗಾಗಿ ಜಿನನಾಥ, ಇನ್ನು ಕಲ್ಲೇಶ್ವರ, ರಾಮೇಶ್ವರ ದೇವಾಲಯಗಳು ಹಲಸಿಯಲ್ಲಿ ಬರ್ತವೆ. ಇನ್ನು ಗುಡ್ನಾಪುರದಲ್ಲಿ ಲಕ್ಷ್ಮೀನಾರಾಯಣ. ಆದ್ರೆ ವೆರಿ ಇಂಟ್ರೆಸ್ಟಿಂಗ್ ಇವ್ರ ಕಾಲದಲ್ಲಿ ರಚನೆ ಆಗಿರೋದು ಮನ್ಮಥ ದೇವಾಲಯ. ಮನ್ಮಥನಿಗೆ ನಮ್ಮ ದಕ್ಷಿಣ ಭಾರತದಲ್ಲಿ ಯಾವುದೇ ರೀತಿಯಲ್ಲೂ ದೇವಾಲಯ ಕಟ್ಟಿ ಆರಾಧನೆ ಮಾಡುವಂತ ಸಂಸ್ಕೃತಿ ಇಲ್ಲ. ಆದ್ರೆ ಮನ್ಮಥ ದೇವಾಲಯವನ್ನು ಕೂಡ ಗುಡ್ನಾಪುರದಲ್ಲಿ ಇವ್ರು ಕಟ್ಟಿರೋದು ತುಂಬಾ ಫೇಮಸ್. ಇನ್ನು ಗೋವಾಗೆ ಬಂದ್ರೆ ಲಕ್ಷ್ಮೀ ದೇವಾಲಯ ಇದೆ, ಕಮಲನಾರಾಯಣ, ಗೋವೆಯ ಕಮಲನಾರಾಯಣ ತುಂಬಾ ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯ. ಇದು ಬನವಾಸಿಯ ಕದಂಬರ ಕಾಲದಲ್ಲಿ ಬಂದಿತ್ತು. ಇನ್ನು ದೊರೆಗಳ ಸ್ವಲ್ಪ ಹೈಲೈಟ್ಸ್ ನೋಡೋದಾದ್ರೆ ಮಯೂರವರ್ಮ ನಿಮಗೆ ಗೊತ್ತು, ಮೂಲತಃ ಇವನೊಬ್ಬ ಶರ್ಮ. ಇವನು ಕಂಚಿಯ ಘಟಿಕ ಸ್ಥಾನಕ್ಕೆ ಹೋಗಿ, ಅಂದ್ರೆ ಇವತ್ತಿನ ಯೂನಿವರ್ಸಿಟಿಗಳಿಗೆ ಹೋಗಿ ಹೆಂಗ್ ಕಲಿತಿದ್ರು ಹಾಗೆ ಘಟಿಕ ಸ್ಥಾನ ಕಂಚಿ ಆಗಿತ್ತು. ಶಂಕರಾಚಾರ್ಯರ ಕಾಲದಿಂದಲೂ ಕೂಡ ಕಂಚಿ ಬಹಳ ದೊಡ್ಡ ಆಧ್ಯಾತ್ಮಿಕ ಕೇಂದ್ರವಾಗಿ ಬೆಳೆದಿತ್ತು. ಹಾಗಾಗಿ ಅಲ್ಲಿ ಕಂಚಿಗೆ ಹೋಗಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ಮಯೂರ ಶರ್ಮ ತನ್ನ ಅಜ್ಜ ವೀರ ಶರ್ಮನ ಜೊತೆಗೆ ಹೋಗಿದ್ದ. ಆದ್ರೆ ಮಯೂರ ಶರ್ಮನ ತಂದೆ ಬಂಧುಶೇಣ, ನೆನಪಿಟ್ಕೊಳ್ಳಿ.
ವೀರಶರ್ಮನ ಜೊತೆಗೆ ಹೋದಾಗ ಅಲ್ಲಿ ಪಲ್ಲವರ ದೊರೆ ಶಿವಸ್ಕಂದ ವರ್ಮನ ಒಂದು ಸೇನೆ ಈ ಒಂದು ಮಯೂರ ಶರ್ಮನ ವಸ್ತ್ರಗಳನ್ನ ಹಾಳು ಮಾಡಿತು ಅಂತ. ಅದಕ್ಕಾಗಿ ಅವತ್ತಿನ ಕಾಲಕ್ಕೆ ನಮ್ಮ ಇತಿಹಾಸದಲ್ಲಿ ಬರೀತಾರೆ, ದರ್ಬೆಯನ್ ಹಿಡಿಯುವ ಕೈ ಖಡ್ಗವನ್ನಾಲಂಗಿಸಿತ್ತು ತಾ ಕೀಳ ಅಂತ. ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯಗಳಲ್ಲಿ ಮಯೂರ ಶರ್ಮ ವರ್ಮನಾದ ಬಗ್ಗೆ ಬಹಳಷ್ಟು ವಿವರಣೆಗಳಿದ್ದಾವೆ. ಹಂಗಾಗಿ ಮಯೂರ ಶರ್ಮ ಈಗ ವರ್ಮನಾಗಿದೆ. ನೀವು ನಮ್ಮ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಮಯೂರ ಪಿಕ್ಚರ್ ನೋಡಿದ್ರಂತೂ ತುಂಬಾ ಅದ್ಭುತವಾಗಿ ನೀವು ಅದನ್ನ ಗಳಿಸ್ಬೋದು. ಇದರಿಂದಾಗಿ ಶಿವಸ್ಕಂದ ವರ್ಮನನ್ನ ಆತ ಯುದ್ಧ ಕಲೆಗಳನ್ನೆಲ್ಲ ನೋಡಿ ಕಲಿತ ನಂತರ ಶಿವಸ್ಕಂದ ವರ್ಮನ ವಿರುದ್ಧ ತನ್ನದೇ ಆಗಿರ್ತಕ್ಕಂತಹ ಪಡೆಯನ್ನ ಕಟ್ಟಿ ಆ ಒಂದು ಸೇನಾಪಡೆಯನ್ನ ಸೋಲಿಸಿದ. ಸೋಲಿಸಿದ ನಂತರದಲ್ಲೂ ಕೂಡ ಬಂಧನದಲ್ಲಿ ಒಳಗಾಗಿದ್ದಂತ ಸಂದರ್ಭಗಳೂ ಇದೆ. ಇದರಿಂದ ಶಿವಸ್ಕಂದ ವರ್ಮ ಇದೇ ಮಯೂರ ಶರ್ಮನಿಗೆ ಮಯೂರ ವರ್ಮನಾದ ಮೇಲೆ ಪ್ರಹಾರ್ ನದಿಯ ಭಾಗಗಳು ಅಂದ್ರೆ ಇವತ್ತಿನ ಮಲಪ್ರಭಾ ನದಿ ಭಾಗಗಳು ಅಂದ್ರೆ ಬೆಳಗಾವಿಯ ಸುತ್ತಮುತ್ತದ ಈ ಪ್ರದೇಶಗಳು, ಪ್ರಹಾರ್ ನದಿಯ ಭಾಗಗಳನ್ನ ಅಂದ್ರೆ ಮಲಪ್ರಭಾ ನದಿ ಸುತ್ತಮುತ್ತಲಿನ ಪ್ರದೇಶಗಳನ್ನ ಇವರಿಗೆ ಬಿಟ್ಟುಕೊಡ್ಲಾಯ್ತು ಅಂತ ಹೇಳ್ತಾರೆ. ಸರಿ, ಇಷ್ಟೆಲ್ಲ ಕತೆಗಳು ಹೇಳ್ತೀರಿ ಯಾವ್ದ್ರಿಂದ ಅಂತಂದ್ರೆ ಅದು ಚಂದ್ರವಳ್ಳಿಯ ಶಾಸನ. ಚಂದ್ರವಳ್ಳಿಯ ಶಾಸನದಲ್ಲಿ ಅದ್ಭುತವಾಗಿ ಇದನ್ನ ವಿವರಣೆ ಮಾಡ್ತಾರೆ. ಇನ್ನು ಇವ್ರ ಕಾಲದಲ್ಲಿ ನೆಕ್ಸ್ಟ್ ಬರುವಂತ ಇಂಪಾರ್ಟೆನ್ಸ್ ಅಂದ್ರೆ ಭಗೀರಥ ವರ್ಮನ ಬಗ್ಗೆ ತಿಳ್ಕೋಬಹುದು. ಭಗಿ ಅಥವಾ ಭನಿ ಅನ್ನುವಂತಹ ನಾಣ್ಯಗಳನ್ನ ಚಲಾವಣೆ ಮಾಡಿದವನೇ ಭಗೀರಥ ವರ್ಮ. ನಂತರ ರಘುಪತಿ ವರ್ಮನ ಬಗ್ಗೆ ನೀವು ಒಂದ್ ಸೆಂಟೆನ್ಸ್ ಓದ್ಕೋಬೇಕು, ತುಂಬಾ ಇಂಪಾರ್ಟೆಂಟ್. ಇವನ ಆಸ್ಥಾನಕ್ಕೆ ಕವಿ ಕಾಳಿದಾಸ ಭೇಟಿ ನೀಡಿದ್ದ ಅಂತ ಕೆಲವು ಇತಿಹಾಸ ತಜ್ಞರು ಹೇಳಿದ್ದಾರೆ, ಬಿಟ್ರೆ ಅದರ ಸಮಕಾಲೀನ ಆಧಾರಗಳು ನಮ್ಗಿಲ್ಲ. ಇನ್ನು ಎರಡನೇ ಚಂದ್ರಗುಪ್ತನ ಕಾಲದ ಸಮಕಾಲೀನ ದೊರೆ ಅಂತ ಕೂಡ ಕರೀತಾರೆ. ಸೊ ಇವನ್ ನಂತರ ಅಧಿಕಾರಕ್ಕೆ ಬಂದವನೇ ಕಾಕುತ್ಸ್ಥವರ್ಮ. ಕಾಕುತ್ಸ್ಥವರ್ಮ ಕದಂಬರ ಅತ್ಯಂತ ಪ್ರಸಿದ್ಧ ದೊರೆ. ಹಲ್ಮಿಡಿ ಶಾಸನ, ಹಲಸಿ ಶಾಸನ, ತಾಳಗುಂದ ಶಾಸನ ನೆನ್ಪಿಟ್ಕೊಳ್ಳಿ. ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಕೂಡ ಇವನ ಕಾಲದಲ್ಲಿ ರಚನೆ ಆಗಿದ್ದು, ಕನ್ನಡದ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ತಾಳಗುಂದ ಶಾಸನ, ಅದು ಕೂಡ ಇವನ ಕಾಲದಲ್ಲಿ ರಚನೆ ಆಗಿದ್ದು. ಕೆಲವರು ಇನ್ನೂ ಹೇಳ್ತಾರೆ ತಾಳಗುಂದ ಕನ್ನಡ ಶಾಸನ ಮೊಟ್ಟ ಮೊದಲನೇದು ಅಂತ. ಇನ್ನು ASI, Archaeological Survey of India ಕೂಡ ಅದನ್ನ ಸರ್ವೆ ಮಾಡಬೇಕು. ಅದಾದ್ಮೇಲೆ ಪಠ್ಯಪುಸ್ತಕಗಳ ಪ್ರಕಟ ಆಗ್ಬೇಕು. ಆನಂತರ ನೀವು ಅದನ್ನ ಇಂಪಾರ್ಟೆನ್ಸ್ ಆಗಿ ತಗೊಳ್ತೀರಾ. ಹಾಗಾಗಿ ಹಲ್ಮಿಡಿ, ಹಲಸಿ, ತಾಳಗುಂದ ಶಾಸನಗಳ ರಚನೆ ಆಗ್ತವೆ. ವೆರಿ ಇಂಪಾರ್ಟೆನ್ಸ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ದಕ್ಷಿಣ ಭಾರತದಲ್ಲಿ ಅದ್ಭುತವಾಗಿರ್ತಕ್ಕಂತಹ ಮಧುಕೇಶ್ವರ ದೇವಾಲಯವನ್ನ ತಾಳಗುಂದದಲ್ಲಿ ಪ್ರಣವೇಶ್ವರ ದೇವಾಲಯವನ್ನು ಕೂಡ ಕಟ್ಟಿದ್ರು ಅಂತ. ಪ್ರಣವೇಶ್ವರ ದೇವಾಲಯವೇ ದ್ರಾವಿಡ ಸಂಸ್ಕೃತಿಯ ಮೊದಲ ಅಸ್ತಿತ್ವ ಅಂತ ಹೇಳ್ತಾರೆ. ಅದರ ಮುಂದುವರಿದ ಅದ್ಭುತವಾದಂತ ಕಲೆಗಳು ನಮ್ಗೆ ನಾವು ನಾರ್ತ್ನ ನಾಗರ ಶೈಲಿ, ದಕ್ಷಿಣದ ದ್ರಾವಿಡ ಶೈಲಿಗಳ ಮಿಶ್ರಣವಾಗಿರ್ತಕ್ಕಂಥ ಕಲೆಗಳನ್ನ ನಾವು ನೋಡ್ತಾ ಹೋಗ್ಬೋದು. ಈ ಮಿಶ್ರಣ ಕಲೆ ನಿಮ್ಗೆ ಮುಂದೆ ಚಾಲುಕ್ಯ ಶೈಲಿಗೆ ಬಂದಾಗಂತೂ ಇನ್ನೂ ವಿಪರೀತವಾಗಿ ಅದು ನಮ್ಗೆ ಕಾಣುತ್ತೆ. ಇನ್ನು ಇವನ ನಂತರ ಅಧಿಕಾರಕ್ಕೆ ಬಂದವರು ಶಾಂತಿವರ್ಮ ಮತ್ತು ಮೃಗೇಶವರ್ಮ. ಎರಡನೇ ಚಂದ್ರಗುಪ್ತನ ಜೊತೆಗೆ ಕಾಕುಸ್ತವರ್ಮ ಸಂಬಂಧವನ್ನು ಬೆಳೆಸಿದ್ದ ಅಂತ ಕೂಡ ನೀವು ನೆನಪಿಟ್ಟುಕೊಳ್ಳಿ. ನೆಕ್ಸ್ಟ್ ಬರ್ತೀವಿ, ಕದಂಬರ ರಾಜವಂಶ ವಿಭಜನೆಯಾಗಿತ್ತು. ಮುಂದೆ ಯಾವಾಗ ಮೃಗೇಶವರ್ಮನ ನಂತರ ಈ ಸಾಮ್ರಾಜ್ಯದಲ್ಲಿ ಬದಲಾವಣೆಗಳು ಶುರುವಾಗ್ತಾ ಹೋಯ್ತು. ಕುಮಾರವರ್ಮ ಉಚ್ಚಂಗಿಯನ್ನ ಶಾಖೆಯನ್ನಾಗಿ ಮಾಡ್ಕೊಂಡ ಆಳ್ದ. ಉಚ್ಚಂಗಿ ಅಂದ್ರೆ ಇವತ್ತಿನ ಬಳ್ಳಾರಿ ಪ್ರಾಂತ್ಯವನ್ನ. ಇನ್ನು ಕೃಷ್ಣವರ್ಮ ತ್ರಿಪರ್ವತ ಅಂದ್ರೆ ಇವತ್ತಿನ ಹಾವೇರಿ ಭಾಗಗಳನ್ನ ಅವನು ತನ್ನ ಕೇಂದ್ರವನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡದ. ಮುಂದೆ ಮೃಗೇಶವರ್ಮ ಇವರಿಬ್ಬರನ್ನ ಒಟ್ಟುಗೂಡಿಸುವಂತ ಪ್ರಯತ್ನಗಳು ನಡೀತು. ಗಂಗರ ವಿಷ್ಣು ಗೋಪನಿಂದ ಮೃಗೇಶವರ್ಮ ಹೋರಾಟದಲ್ಲಿ ಸೋತ ಅನ್ನೋದು ಕೂಡ ವಿವರ ಹೇಳುತ್ತೆ. ಅಲ್ಲಿಗೆ ಈ ಸಾಮ್ರಾಜ್ಯ ಕೊನೆಗೊಳ್ತು ಅಂತ ಇಷ್ಟ ತಿಳ್ಕೊಳ್ಳಿ. ಇನ್ನ ಪ್ರತಿ ಬಾರಿ ಎಕ್ಸಾಮ್ಸ್ ಬರುವಂತದ್ದು ಇಂಪಾರ್ಟೆನ್ಸ್ ಕಂದಾಯದ ವಿವರಗಳ ಬಗ್ಗೆ. ಕಂದಾಯದಲ್ಲಿ ವೆರಿ ಇಂಪಾರ್ಟೆನ್ಸ್ ನೋಡ್ಬೋದು. ಪೆರ್ಜುಂಕ ಈಗ ಆಲ್ರೆಡಿ ನಮ್ಗೆ TET ಗಿಟಿ ಅಲ್ಲಿ ಕೇಳ್ಬಿಟ್ಟಿದ್ದಾರೆ. ಪೆರ್ಜುಂಕ ಅಂದ್ರೆ ಹೊರೆಯ ಮೇಲಿನ ತೆರಿಗೆ. ಏನಿದು ಹೊರೆ ಅಂದ್ರೆ? ಹೊರೆ ಅಂದ್ರೆ ನೀವು ಪಿತ್ರಾರ್ಜಿತೆಯಿಂದ ಗಳಿಸಿರ್ತಕ್ಕಂಥದ್ದನ್ನ ಆಸ್ತಿ ಅಂತ ಕರಿತೀವಿ. ಓಕೆ, ಅಂತಹ ಒಂದು ಆಸ್ತಿಯ ಮೇಲಿನ ತೆರಿಗೆಗಳನ್ನ ಪೆರ್ಜುಂಕ ಅಂತ ಕರೀತಾರೆ. ಯಾವುದೇ ರೀತಿಯಾಗಿ, ಬರೀ ಭೂಮಿ ಅಷ್ಟೇ, ಎಲ್ಲಾ ರೀತಿಯದು. ಇನ್ನು ಬೀಳ್ಕೊಡೆ ಅಂದ್ರೆ ಮಾರಾಟ ತೆರಿಗೆ. ಇನ್ನು ಕಿರುಕುಳ ಅಂದ್ರೆ ಸಾಗಾಣಿಕೆ ವ್ಯವಹಾರ. ಸಾಗಾಣಿಕೆ ಮಾಡ್ತಿದ್ದಂತಹ ವಸ್ತುಗಳ ಮೇಲೂ ಕೂಡ ಇವರು ತೆರಿಗೆಗಳನ್ನ ಹಾಕ್ತಾ ಇದ್ರು. ಪಣ್ಣಯ ಅಂತ ಬರುತ್ತೆ, ಅಡಿಕೆ ಮೇಲೆ ತೆರಿಗೆ. ನಾನು ನಿಮ್ಗೆ ಹೇಳಿದೆ, ಇದು ನಮ್ಮ ಕರಾವಳಿ ತೀರದ ವಲಯದ ಆಗಿರೋದ್ರಿಂದಾಗಿ ಪಣ್ಣಯ ಅನ್ನೋದು ಅಡಿಕೆ ಮೇಲಿನ ತೆರಿಗೆ. ಇನ್ನು ತಳವೃತ್ತಿ, ತ್ರಿಭೋಗ, ಸರ್ವಮನಸ್ಕ ಅಂತ ಬರ್ತವೆ. ಅವೆಲ್ಲ ಇವರ ಕಾಲದ ಭೂ ಕಂದಾಯದ ವಿವರಗಳ ಬಗ್ಗೆ ಹೇಳುತ್ತೆ. ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ನಮ್ಗೆ ಸಾಹಿತ್ಯದ ಬಗ್ಗೆ ತಿಳ್ಕೋಬೇಕಿಲ್ಲಿ. ಸಾಹಿತ್ಯ ಅಂದ್ರೆ ಇವ್ರ ಕಾಲದ ಶ್ರೇಷ್ಠವಾದ ಸಾಹಿತ್ಯ ರಚನೆ ಆಗಿದ್ದು ಶಾಂತಿನಾಥ. ಶಾಂತಿನಾಥನಿಂದ ಸುಕುಮಾರ ಚರಿತ್ರೆ ಬಂದಿತ್ತು. ಚಂದ್ರರಾಜನಿಂದ ಮದನ ತಿಲಕ ಬಂದಿತ್ತು. ಇನ್ನು ನಾಗವರ್ಮನ ಚಂದ್ರ ಚೂಡಾಮಣಿ, ಎರಡನೇ ಕಾಳಿದಾಸನ ಕೌಂತಳೇಶ್ವರ ದೌತ್ಯ. ಈ ಎರಡನೇ ಕಾಳಿದಾಸ ಅಂದ್ರೆ ನಿಮ್ಗೆ ಗುಪ್ತರ ಕಾಲದ ಕಾಳಿದಾಸ ಅಂತೂ ಅಲ್ಲ, ಇವರ ಕಾಲದಲ್ಲಿ ಒಬ್ಬ ಇದ್ದ, ಅವನು ಕೌಂತಳೇಶ್ವರ ದೌತ್ಯವನ್ನು ಬರೀತಾನೆ. ಚಂದ್ರ ಚೂಡಾಮಣಿ, ಮದನ ತಿಲಕ, ಸುಕುಮಾರ ಚರಿತ್ರೆಗಳು ಕದಂಬರ ಕಾಲದ ಸಾಮಾಜಿಕ ಮತ್ತು ಧಾರ್ಮಿಕ ಆರ್ಥಿಕ ವ್ಯವಹಾರಗಳನ್ನ ಬಹಳ ಸ್ಪಷ್ಟವಾಗಿ ನಮ್ಗೆ ಆ ರೂಪದಲ್ಲಿ ಸಿಕ್ಸ್ತಾ ಇದೆ. ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯದ ಒಂದು ಕದಂಬರು ಅನ್ನೋ ಕ್ರಾಶ್ ಕೋರ್ಸ್ ನಿಮ್ಗೋಸ್ಕರ ಕಟ್ಕೊಟ್ಟಿದ್ದೀನಿ. ಬಹಳಷ್ಟು ಪ್ರಶ್ನೆಗಳಿಗೆ ನಿಮ್ಗೆ ಈ ವಿಡಿಯೋ ಉತ್ತರ ಕೊಡುತ್ತೆ. ಲಾಂಗ್ ಅಂಡ್ ಲೆಂತ್ ಓದ್ಬೇಕು ಅಂದ್ರೆ ನೀವು KAS ಗೆ ಪ್ರಿಪರೇಷನ್ಸ್ ಮಾಡಬೇಕು ಅಂದ್ರೆ ನೀವು ದೀರ್ಘವಾಗಿ ಓದ್ಬೇಕು. ಅದಕ್ಕೆ ಸಂಬಂಧಪಟ್ಟಂತ MCQs ಗಳೆಲ್ಲ ನಿಮ್ಗೆ ನಮ್ಮ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಅಥವಾ ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಕೂಡ ನಿಮ್ಗೆ ಸಿಗತ್ತೆ. ಕಳೆದ 13 ವಿಡಿಯೋಗಳನ್ನು ಮಾಡಿದೀನಿ. ಈ 13ನೇ ವಿಡಿಯೋನ ನೀವು ಎಂಜಾಯ್ ಮಾಡಿದಿರಾ. ನೋಡಿ ಆದ್ಮೇಲೆ ಸುಮ್ಮನೆ ಇರಬೇಡಿ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇದು ಕೂಡ ಮುಟ್ಟೋ ಹಾಗೆ ಮಾಡಿದ್ರೆ ದಯವಿಟ್ಟು ಅವ್ರಿಗೂ ಕೂಡ ಈ ಸಕ್ಸಸ್ ರೇಟ್ ನಿಮ್ದು ಒಂದು ಭಾಗ ಕೂಡ ಆಗತ್ತೆ ಅಂತ ಹೇಳ್ತಾ, ಕಾಣ್ತಾ ಇರೋ QR code ನ ದಯವಿಟ್ಟು ಸ್ಕ್ಯಾನ್ ಮಾಡಿ. ಸ್ಕ್ಯಾನ್ ಮಾಡೋದ್ರ ಮುಖಾಂತರವಾಗಿ ನೀವು ನಮ್ಮ ಚಾನೆಲ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸೋದಕ್ಕೆ ನಿಮ್ದು ಒಂದು ಕಾಣಿಕೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye.